ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ನಮಸ್ಕಾರ ವೀಕ್ಷಕ ಬಂಧುಗಳೇ. ತಾಯಿ ಎರಡನೇ ದಿನ ಬ್ರಹ್ಮಚಾರಿಣಿ ಬ್ರಹ್ಮಚಾರಿಣಿ ಗಾಯತ್ರಿ ರೂಪದಲ್ಲಿ ಯಾಕೆ ಕಾಣಿಸ್ತಾಳೆ ಅಂದರೆ, ಅವಳು ನೋಡಿ ಮನೆಯಲ್ಲಿ ಹೆಣ್ಮಗು ಹುಟ್ಟಿದ ತಕ್ಷಣ ಬ್ರಹ್ಮಚರ್ಯ ದೀಕ್ಷಾ ಅಂತಂದರೆ ಮದುವೆ ಆಗುವವರೆಗೂ ವಿದ್ಯೆ ಕಲಿಯೋದು, ಬುದ್ಧಿ ಕಲಿಯೋದು, ಕೆಲಸ ಕಲಿಯೋದು, ಕರಕುಲುಷ ಕ ಕರಕುಶಲತೆ ಕಲಿಯೋದು, ಒಂದು ನಾಟ್ಯ ಕಲಿಯೋದು, ಒಂದು ಸಂಗೀತ ಕಲಿಯೋದು, ಇವೆಲ್ಲದಕ್ಕೂ ಬ್ರಹ್ಮಚರ್ಯ ದೀಕ್ಷಾ ಅಂತ ಹೇಳ್ತಾರೆ. ಒಂದು ಪುಣ್ಯ ಗಳಿಸ್ಕೊಳ್ಳೋದು, ಬಂದ ಅತಿಥಿಗಳಿಗೆ ಯಾವ ಥರ ಸೇವೆ ಮಾಡಬೇಕು ಅಂತ ತಂದೆ ತಾಯಿ ಹತ್ರ, ವ್ರತ ಇತ್ಯಾದಿಗಳನ್ನ ಕಲಿಬೇಕು ಅಂತ ಮನೆಯಲ್ಲೂ ಕಲಿಯೋದು, ಆಮೇಲೆ ಶಾಲೆಗೆ ಹೋಗ್ಬಿಟ್ಟು ವಿದ್ಯೆ ಕಲಿಯೋದು, ಗುರುಗಳ ಹತ್ರ ಎಷ್ಟು ವಿನಯವಾಗಿ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದೆಲ್ಲ ಬ್ರಹ್ಮಚರ್ಯ ದೀಕ್ಷೆ ಆಗುತ್ತೆ ಅದು ಹೆಣ್ಣಿಗೆ. ಅದು ವಿದ್ಯೆ ಕಲಿಸ್ಕೊಡುವ ಒಂದು ಹೆಣ್ಣಿನ ಸ್ವರೂಪ ಅಂತ ಹೇಳ್ಬೋದು. ಈ ಎರಡನೇ ದಿನ ಗಾಯತ್ರಿ ಮಾತೆಯ ರೂಪದಲ್ಲಿ ಅಂದರೆ ಗಾಯತ್ರಿ ದೇವಿ ಸಕಲ ತ್ರಿಮೂರ್ತಿ ಸೃಷ್ಟಿ ಸ್ಥಿತಿ ಲಯಕಾರ ಶಕ್ತಿಗಳು, ಶಿವನ ಮೂರು ಶಕ್ತಿಗಳು ಇವಳಲ್ಲಿ ಇರುತ್ತೆ ಅಂತ. ಅಂದರೆ ನೋಡು, ಸೃಷ್ಟಿ ಸೃಷ್ಟಿನೂ ಮಾಡ್ತಾಳೆ ಮಗುನೇ ಎತ್ತಕ್ಕೆ, ಆಮೇಲೆ ವಿದ್ಯಾ ಸ್ಥಾಪನೆ ಮಾಡೋದಕ್ಕೂ ಇವಳು ವಿದ್ಯೆನೂ ಕಲಿತಾಳೆ. ಇವಳು ಸ್ತ್ರೀಯಿಂದನೇ ಎಲ್ಲವೂ ನಿರ್ಮಿತವಾಗೋದು. ಅದರಿಂದನೇ ತಾಯಿ ಸೃಷ್ಟಿ ಸ್ಥಿತಿ ಲಯ ಅಂತಂದರೆ ನೋಡಿ, ಇವಳಿಂದನೇ ಹುಟ್ಟುತ್ತೆ, ಇವಳಿಂದನೇ ಲಯನೂ ಆಗ್ಬೋದು. ಯಾಕಂದರೆ ಸ್ತ್ರೀನ ಅತ್ಯಾಚಾರ ಮಾಡಿದ್ರೂ ಇವಳಿಂದನೇ ಲಯ ಆಗುತ್ತೆ. ಈ ಸೃಷ್ಟಿ ಸ್ಥಿತಿ ಲಯ ಶಕ್ತಿ ಹೊಂದಿದಾಳೆ ಅಂದರೆ ಹೆಣ್ಣು, ಅದು ಗಾಯತ್ರಿ ಮಾತೆಯಾಗಿ ಮೂಲ ಮಂತ್ರನೇ ಗಾಯತ್ರಿ ಮ ಅಂದರೆ ಸೂರ್ಯನ ತೇಜಸ್ಸಿನ ಕಿರಣಗಳು, ಅಂದರೆ ತಂದೆಯ ಕರ್ಮವನ್ನು ಆಚರಿಸೋಕ್ಕಾಗಿ ಕನ್ಯಾ ದಾತ ದಾನ ಸ್ವರೂಪವಾಗಿ ಇವಳು ಹೋಗ್ತಾಳಾಗ್ಲಿಕ್ಕೆ ಪ್ರತಿ ಏನು ಎಲ್ಲ ಪಾಪವನ್ನು ಕಳೆಯೋದು ಸತಿ ನೋಡಿ. ಗಾಯತ್ರಿ ಮಂತ್ರ ಹೇಳೋನಿಗೆ ದಾನ ಮಾಡಬೇಕು. ಗಾಯತ್ರಿ ಮಂತ್ರ ದಾನ ಮಾಡದಿದ್ದವ್ರಿಗೆ ದಾನ ಮಾಡಿದರೆ ದಾನ ಕೊಟ್ಟೋನು ದಾನ ತಗೊಂಡೋನು ಇಬ್ಬರೂ ಪಾಪಕ್ಕೆ ಒಳಗಾಗ್ತಾರೆ ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಅಷ್ಟು ಅರ್ಥ ಅಡಗಿದೆ ಈ ಎರಡನೇ ದಿನದ್ದು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.